ಎಸ್ ಸರ್, ಬರ್ತೀನಿ. ಯದು ಸರ್, ಈಗ ಸಿದ್ದರಾಮಯ್ಯನವರು ಎಲ್ಲ ಒಂದ್ ಕಡೆ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಹೈಕಮಾಂಡ್ಗೆ ಅಂತ ಅನ್ಸುತ್ತಾ? ಯಾಕಂದ್ರೆ ನೀವೇನಾದ್ರೂ ನನ್ನ ಕುರ್ಚಿ ಕಿತ್ಕೊಂಡ್ರೆ ನಾನು ಒಂದು ಒಂದು ಮೂವತ್ನಾಲ್ಕು ಜನ ಶಾಸಕರನ್ನ ಈ ಕಡೆ ನಿಮ್ಮ ಕಡೆ ಕಳಿಸ್ಬಿಡ್ತೀನಿ ಅಂತ. ಯಾಕಂದ್ರೆ ಅಲ್ಲಿ ಪ್ರಕೃತಿ ಒಂದಲ್ಲಿ ಕೂತ್ಕೊಂಡಾಯ್ತಲ್ಲ ಧರ್ಮಸ್ಥಳದಲ್ಲಿ, ಆ ಟೈಮಲ್ಲಿ ಆ ಒಂದು ಸಂದರ್ಭ ಬರ್ಬೋದಾ ಅಂತ.
Sir, reading between the lines, ನಾನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ಅಂತ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಹೇಳ್ತಾರೆ.
ಹೌದು, ಹ್ಞೂ,
ಮತ್ತೆ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ?
ಕರೆಕ್ಟ್.
ಮತ್ತೆ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ? ಸ್ಪಷ್ಟತೆ ಕೊಡ್ಬೇಕಲ್ಲ ಜನರಿಗೆ. ನಾನು ಬ್ಲ್ಯಾಕ್ ಮೇಲ್ ಮಾಡಲ್ಲ ಅಂತಾರೆ, ಮತ್ತೆ ಯಾರು ಬ್ಲ್ಯಾಕ್ ಮೇಲ್ ಮಾಡ ಅಂದ್ರೆ ಪಕ್ಷವನ್ನ, ಸರ್ಕಾರವನ್ನ ಮತ್ತೆ ಯಾರೋ ಬ್ಲ್ಯಾಕ್ ಮೇಲ್ ಕಾಣದ ಕೈಗಳು ಮಾಡ್ತಾ ಇದೆ. ಆ ಕಾಣದ ಕೈಗಳು ಯಾರು ಅಂತ ಅವರೇ ಹೇಳ್ಬೇಕಲ್ಲ, ಸರ್ಕಾರದವ್ರು ಹೇಳ್ಬೇಕಲ್ಲ. ಇದನ್ನ ನಾವು ಪ್ರಶ್ನೆ ಮಾಡುವಂಥದ್ದು. ಬ್ಲ್ಯಾಕ್ ಮೇಲ್ ಮಾಡಿ ಮುಖ್ಯಮಂತ್ರಿ ಏನ್ ಯಾವ್ದೋ ಗಿಟ್ಟಿಸ್ಕೊಂಡ್ರಿ, ಅದಲ್ಲಿ ಜನರಿಗೂ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಲ್ಲ, ಇವತ್ತು ಆಡಳಿತ ಕೊಡ್ತೀರಾ? ಅವ್ರು ಹೇಳ್ತಾ ಇದ್ರು ರೈತರ ಇದು ಕಮ್ಮಿ ಆಗಿದೆ ಅಂತ. ಅಫಿಷಿಯಲಿ ಎರಡ್ ಸಾವಿರದ ಆರ್ನೂರಕ್ಕಿಂತ ಹೆಚ್ಚು ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸರ್. ಯಾರು ಸಾಂತ್ವನೂ ಹೇಳಿಲ್ಲ, ಯಾರ ರೈತರಿಗೆ ಯಾವ ಪರಿಹಾರನೂ ಕೊಟ್ಟಿಲ್ಲ. ಕೊಟ್ಟಿದಾರ ಸರ್ಕಾರ? ಕೊಟ್ಟಿಲ್ಲ. ಅಫಿಷಿಯಲ್ ಬಂದಿರುವಂತದ್ದು, ಸರ್ಕಾರ ಸದನದಲ್ಲಿ ಹೇಳಿರುವಂತದ್ದು. ಅದ್ರ ಜೊತೆಗೆ ಈ ಯಾವ್ದು ಇವ್ರು ಹೇಳ್ತಾರೆ, ಪಾಪ ಡಿ ಕೆ ಶಿವಕುಮಾರ್ ಅವ್ರದ್ದು ಆರ್ತನಾದ ಯಾರು ಕೇಳೋರಿಲ್ಲ. ಕೇಳ್ ಕೇಳಬೇಕಾಗಿರೋ ರಘು ದೊಡ್ಡೆಯವರು ಮಾತ್ರ ಕೇಳ್ಬೇಕಾಗತ್ತೆ ಆರ್ತನಾದನ, ಅರಣ್ಯ ರೋದನ ತರ ಅವ್ರ ಆರ್ತನಾದ ಪಾಪ ಇವ್ರು ಇಲ್ಲಿ ಹೇಳ್ತಾ ಇದ್ದಾರೆ, ಕೇಳಕ್ಕಾಗಲ್ಲ.
ಅಂದ್ರೆ ಅರಣ್ಯ ಅರಣ್ಯ ರೋದನ ಥರ ಆಗಿದೆ. ಹ್ಞೂ,
ಸರಿ, ಇವಾಗ ಹೇಳ್ತಾ ಇರೋದು ವೇವ್ ಕ್ರಿಯೇಟ್ ಮಾಡ್ಬಿಟ್ರು. ವೇವ್ ಕ್ರಿಯೇಟ್ ವೇವ್ ಕ್ರಿಯೇಟ್ ಮಾಡಿದೆಲ್ಲ ಇರ್ಲಿ ರೀ, ಪಾತ್ಹೋಲ್ಸ್ ಕ್ರಿಯೇಟ್ ಮಾಡಿದಾರಲ್ಲ, ಅದನ್ನ ಅದನ್ನ ಸರಿ ಮಾಡಿ.
ಹೌದು.
ಪಾತ್ಹೋಲ್ಸ್ ಕ್ರಿಯೇಟ್ ಮಾಡಿದ್ದಾರೆ, ಹೊಂಡ ಕ್ರಿಯೇಟ್ ಮಾಡಿದ್ದಾರೆ. ಬೇರೆ ಬೇರೆ ಮಳೆಗಳ ಬಗ್ಗೆ, ಬೇರೆ ಬೇರೆ ರಾಜಧಾನಿಗಳ ಬಗ್ಗೆ ಹೇಳ್ತಾ ಇದ್ರು. ಬೆಂಗಳೂರು ಏನು ಆರ್ತಾ ಇದೆ ಸರ್, ಮುಳುಗ್ತಾ ಇತ್ತು, ಬೋಟಲ್ಲಿ ತೇಲ್ಸ್ಕೊಂಡು ಹೋಗ್ತಾ ಇದ್ರು. ಇವ್ರದೇ ಇದರಲ್ಲಿ ಎಷ್ಟ್ ಸತಿ ಆಗಿದಂಥದ್ದು, ಎರಡು ಮೂರು ಸತಿ ಆಯ್ತದಂಥದ್ದು ಆಗಿತ್ತು.
ಅದು ಕೇಳಿದ್ರೆ ನಿಮ್ಮ ಸರ್ಕಾರದಲ್ಲೂ ಆಗಿತ್ತು, ಅದಕ್ಕೆ ಎಕ್ಸಾಂಪಲ್ ರೆಡಿ ಇರುತ್ತೆ ಈಗ, ಉತ್ತರ ರೆಡಿ ಇರುತ್ತೆ ಈಗ.
ಅದಕ್ಕೆ ಸರ್, ಅದಕ್ಕೆ ಸರ್ ನಾ ಅದಕ್ಕೆ ಹೇಳ್ತಾ ಇರೋಂಥದ್ದು, what is the measure you have taken?
ಹಾಂ, ಹ್ಞೂ,
ನೀವು ಎಲ್ಲಾ ಭರವಸೆಗಳನ್ನ ಕೊಟ್ಕೊಂಡು ಬಂದ್ರಲ್ಲ ಸರ್, ಅದಲ್ಲಿ ಆ ಭರವಸೆಗಳಲ್ಲಿ ಇದನ್ನು ತಾನೆ ಬ್ಯಾಂಗ್ಳೂರ್ ಇನ್ಫ್ರಾಸ್ಟ್ರಕ್ಚರ್, ಬ್ರ್ಯಾಂಡ್ ಬ್ಯಾಂಗ್ಳೂರ್ ನಾವೇ ಹೇಳಿದ್ದು. ನಾವ್ ಹೇಳಿದ್ಮೇಲೆ, ನೀವ್ ಹೇಳಿದ್ಮೇಲೆ ಅದನ್ನ ಯಾವ ರೀತಿಯಾದಂತ ಅದನ್ನ ಉತ್ತಮಗೊಳಿಸಿದ್ದೀರಾ? ಯಾವ್ದು ಇಲ್ವಲ್ಲ. ಇವತ್ತು ಕೂಡ ನಾವು ಮಾಧ್ಯಮದಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ ಸರ್. ಆ ಒಬ್ರು ಹೇಳ್ತಾರೆ ಹದಿನೆಂಟು ಸಾವಿರ ಹೊಂಡಗಳು ಎಷ್ಟು ಮುಚ್ಚಿದಾಯ್ತು ಪಾತ್ಹೋಲ್ಸು, ಒಬ್ರು ಐದ್ ಸಾವಿರ, ಒಬ್ರು ಆರ್ ಸಾವಿರ ಹೊಂಡಗಳ ಲೆಕ್ಕ ಹಾಕ್ತಾ ಇದ್ದೀವಿ, ಜನರ ಅಭಿವೃದ್ಧಿ ಲೆಕ್ಕ ಹಾಕ್ತಾ ಇಲ್ಲ. ಮತ್ತೆ ಒಟ್ಚೋರಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಹಂಗಾಯ್ತು ಹಿಂಗಾಯ್ತು ಅಂತ. ಸರ್, ಲೋಕಸಭೆಯಲ್ಲಿ ಪಾಪ ನಲ್ವತ್ತೊಂಬತ್ತು ಇದ್ದಿದ್ದು ತೊಂಬತ್ತೊಂಬತ್ತು ಆಗೋಯ್ತು ಸರ್, ಹೇಗಾಯ್ತು ಅದು? ಅದು ಹೇಗಾಯ್ತು? ಅದಕ್ಕೆ ಉತ್ತರ ಇಲ್ಲ, ಕ್ವೆಶ್ಚನ್ ಮಾರ್ಕ್.
ಹ್ಞೂ,
ಲೋಕಸಭೆಯಲ್ಲಿ ನಲವತ್ತೊಂಬತ್ತು ಇದ್ದಿದ್ದು ತೊಂಬತ್ತೊಂಬತ್ತು ನೂರ ಆಗಿದ್ದಂಥದ್ದು ಕಾಂಗ್ರೆಸ್ ಹೇಗಾಯ್ತು? ಉತ್ತರ ಇಲ್ಲ. ಅದೇ ಅಗೇನೆ ಕರ್ನಾಟಕದಲ್ಲಿ ಎಪ್ಪತ್ತೊಂಬತ್ತು ಎಂಬತ್ತು ಇದ್ದಿದ್ದು ನೂರ ಮೂವತ್ತಾರು ಹೇಗಾಯ್ತು?
ತೆಲಂಗಾಣ, ಹೌದು.
ಉತ್ತರ ಇಲ್ಲ. ಕರ್ನಾಟಕದಲ್ಲಿ ಉತ್ತರ ಇಲ್ಲ. ತೆಲಂಗಾಣದ ಹೇಗಾಯ್ತು? ಉತ್ತರ ಇಲ್ಲ. ಇದಕ್ಕೆಲ್ಲ ಸರಿ ಇರುತ್ತೆ, ಇದಕ್ಕೆಲ್ಲ ಜಾಣಕ್ಕೆ ಏನಂತಾರೆ, ಕಣ್ಣು ಕಾಣಿಸುತ್ತೆ, ಕೇಳಿಸದೇ ಇರುವಂತದ್ದು ಇರುತ್ತೆ.
ಓಕೆ.
ನಾವ್ ಹೇಳ್ತಾ ಇರುವಂತದ್ದು ಏನಂದ್ರೆ
ಅಲ್ಲ, D K Shivakumar D K Shivakumar ಅವರು ಸಿ ಎಂ ಆದರೆ ಬಿ ಜೆ ಪಿಯವರಿಗೆ ಒಂದು ರೀತಿ ಭಯ ಶುರುವಾಗ್ಬಿಡುತ್ತೆ.
ಸರ್, ಯಾವ್ದಕ್ ಭಯ ಬೀಳ್ಬೇಕಾಗುತ್ತೆ?
D K Shivakumar C M ಆದರೆ ನಿಮಗೆ, ನಿಮ್ಮ ನಾಯಕರಿಗೆ, ಸಿದ್ದರಾಮಯ್ಯ ಇರಲಿ ಅಂತ ತಾವು ಬಯಸ್ತಾ ಇದ್ರಂತ ತಮ್ಮ ನಾಯಕರು.
ಯಾರಿಗ್ ಭಯ ಬೀಳ್ಬೇಕಾಗುತ್ತೆ ಸರ್? ಜನ ಇವರು ಜನ ಸರ್, ಜನಕ್ ಬ ಸರ್ ಯಾರಿಗೂ ಭಯ ಬೀಳೋದ್ ಬೇಡ, ಜನಕ್ ಭಯ ಬೀಳ್ಲಿ. ಓಟ್ ಹಾಕಿದಾರಲ್ಲ, ನಿಮ್ನ ಗೆಲ್ಸಿದಾರಲ್ಲ, ಆ ಜನಕ್ ಭಯ ಬಿದ್ದು ಆಡಳಿತ ಮಾಡ್ರಿ, ಜನ ಸಮಸ್ಯೆ ದಿನನಿತ್ಯ ಸಮಸ್ಯೆಗಳನ್ನ ಇದ್ ಮಾಡ್ರಿ. ಯಾರಿಂದ ಯಾರಿಗೆ ಭಯ ಬರಬೇಕು ಸರ್? ಅದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಾನು ನಿಮಗೆ ಹೆದರ್ಬೇಕಾಗಿಲ್ಲ, ನೀವು ನಮಗೆ ಹೆದರ್ಬೇಕಾಗಿಲ್ಲ.
ಹ್ಮ್
ಪ್ರಶ್ನೆ ಮಾಡೋ ಹಕ್ಕು ನಿಮಗೂ ಇದೆ, ಉತ್ತರ ಕೊಡುವಂತ ಹಕ್ಕು ಇದೆ. ಅದೇ ತರನೇ ಜವಾಬ್ದಾರಿಯಿಂದ ಗೆಲ್ಸಿರುವಂತ ಅವ್ರಿಗೆ ಪ್ರಶ್ನೆ ಕೇಳೋ ಜನಸಾಮಾನ್ಯರಿಗೆ ಉತ್ತರ ಕೊಡಬೇಕು.
ಕರೆಕ್ಟ್.
ರೈತರ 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 ಪ್ರಶ್ನೆಗಳು ಉತ್ತರ ಕೊಡಬೇಕಾಗತ್ತೆ. ಮೆಕ್ಕೆಜೋಳದ ಬಗ್ಗೆ ಹೇಳಿದ್ರು ಸರ್, ಅಲ್ಲಿ ಮೆಕ್ಕೆಜೋಳದ ಬಗ್ಗೆ ಎಂ ಎಸ್ ಪಿ ಅಂದ್ರೆ ಖರೀದಿ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಅದನ್ನಾಗ್ಲೇ ಎಂ ಎಸ್ ಪಿ ಹೇಳಿದ್ದಾರೆ.
ಹ್ಮ್
ಇದು ಖರೀದಿ ಕೇಂದ್ರ ಮಾಡ್ಬೇಕು, ತಗೊಬೇಕು, ನೀವು ರೈತರ ತಗೊಬೇಕು.
ಹ್ಮ್
ಯಾಕೆ ತಗೊಂತಾ ಇಲ್ಲ? What is holding you? What is holding you ಅಂದ್ರೆ ಖಜಾನೆ ಖಾಲಿಯಾಗಿದೆ.
ಖಾಲಿಯಾಗಿದೆ. ಹೌದು,
what is holding you ಅಂದ್ರೆ ಖರೀದಿ ಕೇಂದ್ರ ಯಾಕೆ ತೆಗಿಲಿಲ್ಲ ಅಂದ್ರೆ ಖಜಾನೆ ಖಾಲಿಯಾಗಿದೆ ಅಂತ ಒಪ್ಕೊಳ್ಳಿ ಜನರ ಮುಂದೆ ಹೇಳಿ ಧೈರ್ಯದಲ್ಲಿ.
ನಿಜ.
ಯಾಕೆ ಹೇಳಲ್ಲ ನೀವು?
ಅದು ಪ್ರಶ್ನೆ ಮಾಡೋಣ ಸರ್ ಖಂಡಿತ. ಮಣಿಕಂಠ ಅವರೀಗ dk shivakumar ಅವರು ನೋಡಿ, ಈಗ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವ್ರನ್ನ ಆರಾಮಾಗಿ ಮೀಟ್ ಆಗಿಬಿಡ್ತಾರೆ. ಆದರೆ dk shivakumar ಅವರಿಗೆ ಟೈಮೇ ಕೊಟ್ಟಿಲ್ವಂತೆ. ಎರಡು ಎರಡು ಮೂರು ದಿನ ಅಲ್ಲೇ ಇದ್ದರೂ ಕೂಡ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿ dk shivakumar ಆಗಲಿಲ್ಲ. ಹಾಗಾಗಿ Mallikarjun Kharge ಅವ್ರನ್ನ ಅಷ್ಟೇ ಭೇಟಿಯಾಗಿ ಬಂದರು. dk shivakumar ಅವರು ರಾಹುಲ್ ಗಾಂಧಿ ಅವ್ರಿಗೂ ಬೇಡವಾಗ್ಬಿಟ್ರಾ ಅಂತ ಹೇಳಿ ಈಗ.
ಸರ್, ಇವತ್ತು ಬಿಹಾರದ ಚುನಾವಣೆ ಎಲ್ಲ ರಾಜ್ಯ ನಾಯಕರುಗಳಿಗೂ ಒಂದು ಭಯವನ್ನು ಹುಟ್ಟಿಸಿದೆ.
ಹ್ಞೂ
ಈ ಕ್ಯಾಬಿನೆಟ್ ನಾವು ಪುನರ್ರಚನೆ ಮಾಡ್ತೀವಿ ಅಂದಿದ ತಕ್ಷಣ ಯಾವ್ದಾದ್ರು ಒಂದು ಏರ್ಪೇರುಗಳಾಗೇ ಆಗ್ತವೆ. ಇಂಥ ಸಂದರ್ಭದಲ್ಲಿ ಜನರ ಮಧ್ಯೆ, ದ ದಲಿತ ನಾಯಕರ ಮಧ್ಯೆ ಅಥವಾ ಒಂದಷ್ಟು ಹೋರಾಟಗಾರರ ಮಧ್ಯೆ ಬೆರ್ತಿರುವಂತಹ ಏಕೈಕ ನಾಯಕ ಸಿದ್ದರಾಮಯ್ಯ ಅಂತ ಒಪ್ಕೊಳ್ಳೇಬೇಕಾಗತ್ತೆ ನಾವು. dk shivakumar ಅವರು ಒಂದು ಬಿಸ್ನೆಸ್ ಮ್ಯಾನ್ ಅಂತ ಹೇಳಿ ನೋಡ್ತಾರೆ ಬಿಟ್ಟರೆ ಅವರೊಬ್ಬ ಜನನಾಯಕ ಅಥವಾ ಜನರನ್ನ ಎಲ್ಲ ಜನ ಸಮುದಾಯಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಂದಕ್ಕೆ ತಗೊಂಡೋಗ್ತಾರೆ ಅಂತ ನಂಬಿಕೆ ಇದಕ್ಕೂ ಇಲ್ಲ, ಹೈಕಮಾಂಡ್ಗೂ ಇಲ್ಲ, ಇಲ್ಲಿ ಕರ್ನಾಟಕದ ಜನತೆಗೂ ಇಲ್ಲ.
ಅಲ್ಲ, ಒಕ್ಕಲಿಗ ನಾಯಕರು ಅಂತ ಹೇಳ್ತಾರೆ dk shivakumar ಅವ್ರನ್ನ.
ಅವು ಇರ್ಬೋದು, ಒಕ್ಕಲಿಗರ ನಾಯಕರಾಗಿರ್ಬೋದು, ಅವರು ಆ ಜ ಜಾತಿಯಲ್ಲಿ ಹುಟ್ಬಿಟ್ರು, ಆ ಧರ್ಮದಲ್ಲಿ ಹುಟ್ಬಿಟ್ರು ಅನ್ನೋದು ಮಾತ್ರಕ್ಕೆ ಅವರು ಅದಕ್ಕೆ ಸೀಮಿತ ಆಗ್ಬಿಡೋಕ್ಕೆ ಸಾಧ್ಯ ಇಲ್ಲ. ಆ ಜನ ಒಪ್ಕೊಂಬಿಡ್ತಾರೆ ಅನ್ನೋದೇನಿಲ್ಲ.
ಓಕೆ. ಹ್ಞೂ
ಸೊ ಈ ಪ್ರಶ್ನೆ ಜನರ ಮುಂದೆ ಇದೆ.
ನೋಡಿ, ಒಂದು ವಿಚಾರವನ್ನು ದಯವಿಟ್ಟು ಅಲ್ಲ ನಾನು ಒಂದು ಒಂದು ಅಲ್ಲ ಉತ್ತರ ಕೊಟ್ಬಿಟ್ಟು ಹೊರಟು.
ರಘು ಸರ್ ಬರ್ತೇನೆ, ಒಂದೇ ಒಂದೇ ನಿಮಿಷ, ಬ್ರೇಕ್ ಬ್ರೇಕ್ ಸಮಯ ಆಗಿದೆ, ಬರ್ತೀನಿ. ಎಸ್ ಎಸ್ ಎಸ್
ನೋಡಿ, dk shivakumar ಅವರು ಒಂದು ಸಮುದಾಯದ ನಾಯಕರಲ್ಲ. dk shivakumar ಅವರು ರಾಜ್ಯದ ನಾಯಕರು. ಸತತವಾಗಿ ನಲವತ್ತೇಳು ವರ್ಷ ಸುದೀರ್ಘ ರಾಜಕಾರಣದಲ್ಲಿ ಅವರು ಒಂದು ಸಮುದಾಯವನ್ನು ಓಲೈಕೆ ಮಾಡಿ ಹೋದವರಲ್ಲ. ಕುಮಾರಸ್ವಾಮಿ, ದೇವೇಗೌಡರ ರೀತಿ ಒಕ್ಕಲಿಗ ನಾಯಕರಲ್ಲ. dk shivakumar ಸಮುದಾಯದ ನಾಯಕರು. ಎಲ್ಲ ಸಮುದಾಯಕ್ಕೆ ಸೇರ್ತಕ್ಕಂಥ ಎಲ್ಲ ಸಮುದಾಯಕ್ಕೂ ನ್ಯಾಯ ಒದಗಿಸ
sir, ನಿಮ್ಮ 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 ಸಚಿವರುಗಳೇ ಅವ್ರಿಗೆ ಬೆಂಬಲ ಕೊಡ್ತಾ ಇಲ್ಲ, ಅವ್ರ ಪರವಾಗಿ ಮಾತಾಡ್ತಾ ಇಲ್ಲ.
ಅಲ್ಲ ನಮ್ಮ ಸ ನೋಡಿ ನೋನು ಸಚಿವರು ಸ ಬೆಂಬಲ ಕೊಡೋದು ಅದು ಬೇರೆ.
ಇನ್ನು ಇನ್ನು ಜನ ಹೆಂಗೆ ಬೆಂಬ ಬೆಂಬಲಿಸ್ತಾರೆ?
ಬಟ್ ಡಿ ಕೆ ಶಿವಕುಮಾರ್ ಅವರು ಇವತ್ತೇನು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ, ಈ ಗ್ಯಾರಂಟಿ ಹಿಂದಿನ ರೂವಾರನ್ನೇ ಮಾನ್ಯ dk shivakumar ಅವರು ಮೊನ್ನೆ ಸಿದ್ದರಾಮಯ್ಯನವರು ಜೊತೆಗೂಡಿ ಅವ್ರು ಏನು ನಾವು ಅನ್ನಭಾಗ್ಯವನ್ನು ಕೊಟ್ಟಿದ್ವಿ, ಅದಾದ ನಂತರ ಇದು ಅಡಿಷನಲ್ ಆಗಿ ನಮ್ಮ ಜನ ಏನು ಬೆಲೆ ಏರಿಕೆಯಿಂದ ಕೇಂದ್ರ ಸರ್ಕಾರದ ಆರ್ಥಿಕ ನೀತಿಯಿಂದ ಬೆಲೆ ಏರಿಕೆಯಿಂದ ಕಂಗೆಟ್ಟಿರ್ತಕ್ಕಂಥ ರಾಜ್ಯದ ಜನತೆಗೆ ಏನಾದರೂ ಒಂದು ನಾವು ಕೊಡಬೇಕು ಅಂತ ಹೇಳಿ ಮೊನ್ನೆ dk shivakumar ಮೊನ್ನೆ ಸಿದ್ದರಾಮಯ್ಯವರು ಜೊತೆಗೂಡಿ ಕೊಟ್ಟಂಥ ಈ ಗ್ಯಾರಂಟಿಯ ರೂವಾರಿಗಳು ಮೊನ್ನೆ dk shivakumar ಅವರು.
ಓಕೆ,
ಅವರು ಆರ್ ಹ್ಮ್
ಆಯ್ತು, ಈಗ ಎಲ್ಲ ಎಲ್ಲ ಸಮುದಾಯದ ನಾಯಕರು ಅಂತ ಹೇಳಿದ್ರೆ ಆಯಿತು. ನಿಮ್ಮ dk shivakumar ಅವರು ಲೆಕ್ಕ ಹಾಕೊಂಡ್ಬರ್ಲಿ, ಅವ್ರ ಹಿಂದೆ ಎಷ್ಟು ಎಷ್ಟು ಶಾಸಕರಿದ್ದಾರೆ, ಯಾವ್ಯಾವ ಸಮುದಾಯ ಬರ್ತಾರೆ ನೋಡೋಣ.
ಅಲ್ಲ ಒಂದು ನಿಮಿಷ ಸಿ ನೋ ಅಲ್ಲಲ್ಲ ಒಂದು
ಅಲ್ಲ, ಕರೆಸಿ ನೋಡೋಣ. ಬರೀ ಒಕ್ಕಲಿಗ ಶಾಸಕರು ಮಾತ್ರ ಒಂದು ನಾಲ್ಕೈದು ಜನ ಸಿಗ್ತು ಸಿಗ್ಬೋದೇನೋ ಅಷ್ಟೇ.
ನೋ ಡಿ ಒಂದು ನಿಮಿಷ, dk shivakumar ಅವ್ರಿಗೆ ಸಮಯ ಬಂದಾಗ ಅದನ್ನು ಪ್ರೂವ್ ಮಾಡ್ತಾರೆ. ಏ ಪ್ರತಿ ಬಾರಿನೂ ನನಗೆ ಅವಶ್ಯಕತೆ ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾಕೆ ಪ್ರೂವ್ ಮಾಡಲಿ?
ಯಾವ ಸಮಯ ಸರ್ ಈಗ ಅವ್ರು
Okay, so D K Shivakumar
ಹೌದು,
ಬೇಕಾಗಿರೋದು?
ಅವರು ಅಲ್ಲ, dk shivakumar ಅವರು ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹಿಂದೆ ಸುತ್ತಬಿಟ್ರೆ
ಅವ್ರ ಕ್ಯಾಬಿನೆಟ್ ಸಚಿವರು, ನಮ್ಮ ನಮ್ಮ ಐದು ಜನ ಕ್ಯಾಬಿನೆಟ್
ಸಮಯ ಬಂದಿದೆ,
ಅಲ್ಲ, ಹಿಂದೆ
ಸಚಿವರಿರ್ಬೇಕು ಅಂತ ಹೇಳ್ತಾರೆ ಬಿಟ್ರೆ
ಅವಕಾಶ ಇಲ್ಲ, ಸಮಯ
ಅಲ್ಲ, ಒಂದ್ ನಿಮಿಷ,
ಇವತ್ತಿನ
ಬಂದಿದೆ.
ನಾನು ಒನ್ ಪ್ಲೀಸ್ ವೈಟ್, ಒಂದ್ ನಿಮಿಷ, wait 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 wait
ಇವತ್ತಿನ ಯುವಕರ ಬಗ್ಗೆ ಯಾರನ್ನು ಯೋಚನೆ ಮಾಡಿದಾರಾ? ಇವತ್ತು ಯುವಕ ಯುವ ಯುವ ಸಮುದಾಯ cabinet
ಖಂಡಿತ ಬರ್ತೀನಿ ಸರ್, ಬರ್ತೀನಿ
ನೋಡಿ
ಸಚಿವರಾಗಬೇಕು ಅಂತ
ಬರ್ತೀನಿ
ನೋಡಿ D K Shiva
ಹೇಳ್ಬಿಟ್ಟು ಅವ್ರು ಅಷ್ಟು
ಮಣಿಕಂಠವ್ರೆ.
D D K Shivakumar ಅವರು ಪ್ರೂವ್
ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್
ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಅವರಿಂದ ನಾಯಕರಿಲ್ಲ ಅನ್ನೋ ಪ್ರಶ್ನೆ ಅಲ್ಲ ಇಲ್ಲಿ.
ಹ್ಮ್
dk shivakumar ಅವರು ಸಮರ್ಥರಾಗಿರೋದ್ರಿಂದನೇ ಇವತ್ತು ಉಪಮುಖ್ಯಮಂತ್ರಿಗಳಾಗಿ ರಾಜ್ಯದಲ್ಲಿ ನಮ್ಮ ಮಿತ್ರರು ಹೇಳ್ತಾ ಇದ್ರು ಗುಂಡಿ ಅಂತೇಳಿ. ಇದೇ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಇದೇ ಬೊಮ್ಮಾಯಿ ಅವರ ಯಡಿಯೂರಪ್ಪನ ಅವಧಿಯಲ್ಲಿ ಮೂವತ್ತೇಳು ಜನ ಮೂವತ್ತೇಳು ಜನ ಗುಂಡಿನಲ್ಲಿ ಬಿದ್ದು ಸತ್ರು.
ಹೇಳಿಲ್ಲ ಸರ್ ನಾನು ಸಮರ್ಥನೆ ಕೊಡ್ತಾರಂತ ನೋಡಿ ಇದೇನೆ ಮೂವ
ಹೌದು
ಇವತ್ತು ನಮ್ಮ ಸರ್ಕಾರದಲ್ಲಿ ಯಾವ್ದಾದ್ರು ಒಂದು ಆ ರೀತಿ ಅವಘಡಗಳು, ಎಸ್ ಮಳೆ ಬಂದ ನಂತರ ಆಗಿದೆ, ಬಟ್ ನೋ
ಸರ್, ಆಗಿದೆ. ಲಿಸ್ಟ್ ಲಿಸ್ಟ್ ಬೇಕಾದ್ರೆ ತೆಗೆಸ್ಕೊಡ್ತೀವಿ ನಿಮಗೆ,
ನೋಡಿ ಲಿಸ್ಟ್ ಇದೆ ಸರ್,
ಆಬ್ಸಲ್ಯೂಟ್ಲಿ ನೋ.
ಆಗಿದಾವೆ.
ನಾವು
ಲಿಸ್ಟ್ ಇದೆ ಸರ್.
ತೆಗೆಸ್ಕೊಡ್ತೀವಿ ಸರ್.
ಅದನ್ನ ಒಂದು ನಿಮಿಷ,
ಗುಂಡಿ ಅಂತ ಏರಿಯಾಗೆ ಹೋಗಿ
ಸಾವಿರಾರು ಗುಂಡಿ ಇದಾವೆ, ಇನ್ನು
ನೀವು ಒಂದು ನಿಮಿಷ, ಒಂದು ಹದಿನ
ಸಾವಾಗಿರುವಂತದ್ದು ನೂರಾರು ಘಟನೆಗಳಾಗಿದೆ ಸರ್. ಅಲ್ಲಿ
ಸಾವಿರಾರು ಕೋಟಿ ಬಿಡುಗಡೆ ಅಂತ
ಒಂದು ನಿಮಿಷ,
ಘಟನೆಗಳಾಗಿದೆ ಸರ್.
ಹೇಳ್ತೀರಿ.
ಸಾವಿರಾರು ಕೋಟಿ ಅಲ್ಲ,
ಅಲ್ಲ,
ಗುಂಡಿ ಮುಚ್ಚಕ್ ಸಾವಿರದ
ಕೇಂದ್ರ
ನೀವು ನೀವು ಬಿಡುಗಡೆ
ಇನ್ನೂರು ಕೋಟಿ ಅಂದ್ರು
ಸರ್ಕಾರ ಒಂದು ನಿಮಿಷ,
ಮಾಡಿದ್ದು
ಸರ್. ಗುಂಡಿ ಮುಚ್ಚಕ್ ಸಾವಿರದ ಇನ್ನೂರು ಕೋಟಿ ಅಂದ್ರು.
ಸಾವಿರಾರು ಕೋಟಿಯನ್ನು ಬಿಡುಗಡೆ ಮಾಡಿ ಮುಚ್ಚಿದ್ದೇವೆ,
ಹೌದು.
ಯಾವ ಗುಂಡಿ ಯಾವ ಗುಂಡಿ ಮುಚ್ಚಿದ್ದಾರೆ ಸರ್ ಅಲ್ಲಿ?
ಇವತ್ತು ಮುಚ್ಚಿದ್ದೇವೆ. ಹದಿನೆಂಟು ಸಾವಿರ ಹದಿನೆಂಟು ಸಾವಿರ ಹದಿನೆಂಟು ಸಾವಿರ
ಎಷ್ಟು ಸತಿ ಗುಂಡಿ ಮುಚ್ಚಕ್ಕಂತ ದುಡ್ಡು ರಿಲೀಸ್ ಮಾಡಿರುವಂತದ್ದು ಜನರ ದುಡ್ಡು ಸರ್ ಅದ್ರಲ್ಲಿ.
ಅಲ್ಲ, ಕಾರಣ ಹೇಳ್ತಾರೆ.
ಗುಂಡಿಗಳನ್ನ ಮುಚ್ಚಿದ್ದೇವೆ.
ಕಾರಣ ಹೇಳ್ತಾ ಇರೋದು ಯಾವ ಗುಂಡಿ
ಆದ್ರೆ ಬಿಜೆಪಿ
ಅಲ್ಲ,
ಮುಚ್ಚಿದ್ದಾರೆ?
ಸರ್ಕಾರದ ಅವಧಿಯಲ್ಲಿ
ಕಂಪನಿಗಳು
ಹದಿನೈದು ಸಾವಿರ ಗುಂಡಿ.
ಗುಂಡಿ ಅಲ್ಲ, ಅದು ಈಗಲ್ಲ, ಹಿಂದಿನ ಬಿಜೆಪಿ ಸರ್ಕಾರದಲ್ಲೂ ಇದೇ ಕಿರಣ್ ಕಿರಣ್ ಮಜುಮ್ದಾರ್ ಶಾ ಅವರು ಹೇಳಿದ್ರು ಎಲ್ಲ ಬಿಟ್ಟೋಗ್ತಾರೆ ಅಂತೇಳಿ.
ಹೈದರಾಬಾದ್ಗೆ ಹೋಗ್ತಾ ಇದೆ, ಹೈದರಾಬಾದ್ಗೆ ಹೋಗ್ತಾ ಇದೆ ಕಂಪನಿಗಳು. ಹೌದು ಸರ್, ಬರ್ತೀನಿ. ಓಕೆ,
ಹಾಗಾಗಿ ಇವತ್ತು ನಿಜವಾಗ್ಲೂ ಗುಂಡಿಯಲ್ಲಿ ಅಮಾಯಕರನ್ನ ಸಾಯಿಸಿದ್ದು ಬಿಜೆಪಿ ಸರ್ಕಾರ. ನಾವು ಗುಂಡಿಯನ್ನು ಮುಚ್ಚಿ ಬೆಂಗಳೂರಿನಲ್ಲಿ ಇವತ್ತು
ಜನಸಾಮಾನ್ಯನ ಸ್ವಲ್ಪ ಹೋಗಿ ಕೇಳಿ ಅಂತ ಹೇಳಿ ಸರ್. ಅಲ್ಲಿ
ಖಂಡಿತ ಬರ್ತೀನಿ,
ಇಡೀ ಪ್ರಪಂಚದಲ್ಲಿ ಅತಿ ಹೈಯೆಸ್ಟ್ ಒಂದು ಪಾಯಿಂಟ್ ಐದು ಲಕ್ಷ ಕೋಟಿ ವರ್ತ್ ಪ್ರಾಜೆಕ್ಟ್ ಡೆವಲಪ್ಮೆಂಟ್ ವರ್ಕ್ ನಡೀತಾ ಇದೆ ಬೆಂಗಳೂರಲ್ಲಿ.
ಜನಸಾಮಾನ್ಯರು ಕೇಳ್ಬೇಕು. ಗುಂಡಿನೇ ಮುಚ್ಚತಾ ಇದ್ರೆ ಪ್ರಾಜೆಕ್ಟ್ ತಗೊಂಡು ಏನ್ ಮಾಡ್ತಾರೆ ಸರ್?
ಇದು ಬೆಂಗಳೂರಿನಲ್ಲಿ Highest project. Okay, ಅಂದ್ರೆ
ಗುಂಡಿನೇ ಮುಚ್ಚಿದ ಪ್ರಾಜೆಕ್ಟ್ ತಗೊಂಡು ಏನ್
ಬರ್ತೀನಿ ಸರ್,
ಅಭಿವೃದ್ಧಿಯ ಮಾನದಂಡವನ್ನ ಇಡೀ ದೇಶಕ್ಕೆ ಒಂದು
ಮಾಡ್ತಾರೆ? ಗುಂಡಿ ಮುಚ್ಚ್ರಿ ಫಸ್ಟ್,
ಸರ್ ಬರ್ತೀನಿ.
ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಕೊಡ್ತಾ
ಗುಂಡಿ ಮುಚ್ಚ್ರಿ ಜನ.
ಎಸ್.
ಇರ್ತಕ್ಕಂಥದ್ದು.